ಈ ಒಂದು ದಿನ ನಮ್ಮ ಶಿವರುದ್ರಗೌಡರ ಹಾಗೂ ಅವರ ಸ್ನೇಹಿತರ ವರ್ಗದಿಂದ ಇವತ್ತೇನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ. ಈ 515ನೇ ವರ್ಷದ ವಾರ್ಷಿಕೋತ್ಸವನ ಅಂಗವಾಗಿ, ಜನ್ಮದಿನದ ಅಂಗವಾಗಿ ಇವತ್ತು ಅವರು ಬಡವರಿಗೂ, ಕಾರ್ಮಿಕರಿಗೆ ಹಾಗೂ ಇನ್ನಿತರ ಜನಗಳಿಗೆ ಅವರ ಕೈಲಾದಂಥ ಒಂದು ಸಹಾಯಗಳನ್ನ, ಹಸ್ತಗಳನ್ನ ನೀಡಿ ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಿರ್ತಾರೆ. ಈ ನಮ್ಮ ಶಿವರುದ್ರಗೌಡರು ಹಾಗೂ ನಮ್ಮ ತ್ಯಾಗಣ್ಣ ಮತ್ತು ಕಿರಣ್, ಸತೀಶ್ ಇವರೆಲ್ಲ ಆಲ್ರೆಡಿ ಇವರು ಏನು ಒಂದು ಕಾರ್ಯಕ್ರಮಗಳು ಎಲ್ಲ ಒಟ್ಟಾರೆ ಸೇರಿ ಮಾಡ್ಕೊಂಡಿದ್ರು. ಅವ್ರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಒಂದು ಧನ್ಯವಾದಗಳು ಅರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ಹೀಗೆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿ ಅನ್ನೋ ಒಂದು ಸಂದರ್ಭದಲ್ಲಿ ಹೇಳೋಕೆ ತಿಳಿಸ್ಕೊಡ್ತೀನಿ.
ಈ ಒಂದು ನಮ್ಮ ಕಾರ್ಯಕ್ರಮ ನಾವು ರಾಷ್ಟ್ರೀಯ ಕೆಂಪೇಗೌಡ ಸೇನೆ ವತಿಯಿಂದ ನಾವು ಮಾಡಿ ಮೊದಲನೇ ವರ್ಷ ತುಂಬ ವಿಜೃಂಭಣೆಯನ್ನು ಮಾಡಿದ್ದೀವಿ. ಹಾಗೆ ಪೌರ ಕಾರ್ಮಿಕರಿಗೆ ಸೀರೆ ಕೊಡ್ಬೋದು ಅಥವಾ ಅನುದಾನ ಇರ್ಬೋದು, ಬಡವರು ಒಂದು ಸಹಾಯ ಮಾಡೋದು, ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಆ ಸಹಾಯ ಮಾಡೋದ್ರಿಂದ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಮುಖಂಡರುಗಳಾದಂಥ ಎಲ್ಲ MLA Satish Reddy ಅವರು ಬಂದವರು, ಎಲ್ಲ ಮುಖಂಡರುಗಳು, ನಮ್ಮ ಅನಂತಣ್ಣವ್ರು ಬಂದಿದ್ದಾರೆ, ಎಲ್ಲ ನಮ್ಮ ಲೀಡ್ರು, ನಮ್ಮ ಅಧ್ಯಕ್ಷರಾದ ಶಿವರುದ್ರೇಗೌಡ ಇದ್ದಾರೆ, ಕಿರಣ್ ರೆಡ್ಡಿ, ಕಾರ್ಯಾಧ್ಯಕ್ಷ ಕಿರಣ್ ರೆಡ್ಡಿ ಅವರು ಇದ್ದಾರೆ. ಹಾಗೆ ಎಲ್ಲರ ಸಹಕಾರದಿಂದ ನಾವು ಇವತ್ತು ಒಳ್ಳೆಯ ಒಂದು ವಿಜೃಂಭಣೆಯಿಂದ ಮೊದಲನೇ ವರ್ಷ ಕೆಂಪೇಗೌಡ ಜಯಂತಿನ ಮೊದಲನೇ ವರ್ಷದಲ್ಲಿ ಮಾಡಿದ್ದೀವಿ. ಅದಕ್ಕೆಲ್ಲರ ನಮ್ಮ ಸಹಕಾರಗಳಿದೆ. ಹಾಗಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಹೇಳೋಕ್ಕೆ ನಮ್ಮ ಕೆಂಪೇಗೌಡ ಸೇನೆ ವತಿಯಿಂದ ಎಲ್ಲರಿಗೂ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀವಿ.
ಸಮಸ್ತ ನಾಡಿನ ಜನತೆಗೂ ನಮ್ಮ ಕೆಂಪೇಗೌಡರ ರಾಷ್ಟ್ರೀಯ ಕೆಂಪೇಗೌಡರ ಸೇನೆಯ ಪರವಾಗಿ ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ನಾಡಿನ ಜನತೆಗೆ ಶುಭವಾಗಲಿ ಎಂದು ಹೇಳಿ.
ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್ ಇವತ್ತು?
ಅನ್ನದಾನ ಮತ್ತು ಕೂಲಿ ಕಾರ್ಮಿಕರಿಗೆ ಏನು ಸೀರೆಗಳು ಕೊಟ್ಟಿದ್ದೀವಿ, ಸಮವಸ್ತ್ರ ಎಲ್ಲ ಕೊಟ್ಟು. ನಮ್ಮ MLA ಬಂದಿದ್ರು, ನಮ್ಮ ಅನಂತಣ್ಣ, ಮತ್ತು MLC ಅವರು ಬರ್ತಾವ್ರೆ, ಉಮಾಪತಿ ಗೌಡರು ಬಂದಿದ್ರು.